ಶಾಶ್ವತ ಕುಡಿಯುವ ನೀರಿನ ಯೋಜನೆಗೆ ಚಾಲನೆ ನೀಡಿದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಶ್ರೀ ಬಸವೇಶ್ವರ ವೃತ್ತದ ಬಳಿಯ ಸಮುದಾಯದ ಭವನದ ಆವರಣದಲ್ಲಿ ಪಟ್ಟಣಕ್ಕೆ ಪ್ರತ್ಯೇಕ ಶಾಶ್ವತ ಕುಡಿಯುವ ನೀರಿನ ಯೋಜನೆಗೆ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಚಾಲನೆ ನೀಡಿದರು ಕೇಂದ್ರ ಪುರಸ್ಕೃತ ಅಮೃತ ಟೂ ಪಾಯಿಂಟ್ ಜೀರೋ ಯೋಜನೆಯಡಿಯಲ್ಲಿ ಪಾವಗಡ ಹಾಗೂ ಬಹುಗ್ರಾಮ ಕುಡಿಯುವ ನೀರು ಸರಬರಾಜು ಯೋಜನೆಯಡಿ ಶಿವಪುರದ ಜಲಶುದ್ದೀಕರಣ ಶುದ್ದ ನೀರು ಪೈಪನ್ನು ಮೂಲವಾಗಿಟ್ಟುಕೊಂಡು ಶಾಶ್ವತ ಶುದ್ದ ಕುಡಿಯುವ ನೀರು ಸರಬರಾಜು ಯೋಜನೆಯನ್ನು ಸುಮಾರು ಐವತ್ನಾಲ್ಕು ಪಾಯಿಂಟ್ ಆರು ಏಳು ಕೋಟಿ ವೆಚ್ಚದಲ್ಲಿ ಜಾರಿ ತರಲಾಗಿದೆ ಅಂತ ಶಾಸಕರು ಮಾಹಿತಿ ನೀಡಿದರು ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಶುದ್ಧ ಕುಡಿಯುವ ನೀರು ಪಟ್ಟಣಕ್ಕೆ ಇನ್ನು ಮೂವತ್ತು ವರ್ಷಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾಲ ಶಾಶ್ವತವಾಗಿ ಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜು ಈ ಯೋಜನೆ ಪಟ್ಟಣದ ಸಮಸ್ತ ನಾಗರಿಕರಿಗಾಗಿ ದೂರದೃಷ್ಟಿ ಇಟ್ಟುಕೊಂಡು ಜನಪರ ಕಾಳಜಿಯಿಂದ ಜಾರಿ ತಂದ ಯೋಜನೆಯಾಗಿದೆ ಎಂದರು ಶಾಶ್ವತ ಶುದ್ಧ ಕುಡಿಯುವ ನೀರಿನ ಯೋಜನೆ ಕುರಿತು ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲಿ ಶಿವ ಪಾಯಕ್ ದಲಿತ ಮುಖಂಡರಾದ ಎಸ್ ದುರ್ಗೇಶ್ ವೀರಶೈವ ಸಮಾಜದ ತಾಲೂಕು ಅಧ್ಯಕ್ಷ ಸುನೀಲ್ ಗೌಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರುಸಿದ್ದನಗೌಡ ಮಾತನಾಡಿದರು ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ಶ್ರೀಮತಿ ಲೀಲಾವತಿ ಪ್ರಭಾಕರ್ ಪಟ್ಟಣ ಪಂಚಾಯತ್ ಸದಸ್ಯರಾದ ತಳಸದ ವೆಂಕಟೇಶಪ್ಪ ಸೇರಿದಂತೆ ಹಲವು ಸದಸ್ಯರು ಮುಸ್ಲಿಂ ಸಮಾಜದ ಮಾದಳಿ ನಜೀರ್ ಸಾಬ್ ಸೇರಿದಂತೆ ವಿವಿಧ ಸಮುದಾಯಗಳ ಮುಖಂಡರು ವೇದಿಕೆಯಲ್ಲಿದ್ದರು ಪಟ್ಟಣದ ನೂರಾರು ನಾಗರಿಕರು ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಸಿಬ್ಬಂದಿಗಳು ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳು ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು

और बैठो और भी कौन ऊपर है मार्क बैठ रे हो रे बहुत निर्देशक साहब मुझे पता है धन्यवाद बहुत बहुत अभिनंदन सन्मद मारो बाबे अरे बात मत मत हो जाएगा ರಂಗಣ ಸೈಡ್ ರಂಗಣಸೈಡ್ ಇಬ್ನಾರಾಯಣ ಆಯುಮೇ ವಾಸುದೆವಾಮೆ ಕನ್ನೋ ವಿಷ್ಣ ಪ್ರಚೋದ್ಯಾತ್ ಮಹಾಚ ವಿಮೇ ವಿಷ್ಣಭಟ್ ಜೀಮೆ ಕನ್ನೋ ಮಹಾಲಕ್ಷ್ಮೀ ಪ್ರಚೋದಯತ್ ಶಿವಣ್ಣ ಹೇಳ್ತಾ ಇದ್ರು ನಾನೆಲ್ಲೂ ಪ್ರಿಪೇರ್ ಮಾಡ್ಕೊಂಡು ಹೋಗಲ್ಲ ಭಾಷಣ ನೋಡ್ಬಿಟ್ಟು ಏನಾದರೂ ನನಗೆ ಅನಿಸಿದ್ರ ಮನಸ್ಸಿ ಕೆಲ ಯೋಚನೆಗಳು ಬೇಕಲ್ಲ ಆ ಯೋಚನೆಗಳು ನನ್ನಲ್ಲಿ ಇದ್ದಾವೆ ಅದಕ್ಕೋಸ್ಕರ ಸೊ ನನ್ನ ಭಾಷೆ ಅಲಿಸ್ಬೇಕಿಲ್ಲ ನನ್ನ ಚಿಂತನೆಗಳನ್ನ ಆಲಿಸಿದ್ರೆ ಸಾಕು ನಾನು ಅದನ್ನ ನಾನು ಯಾರು ನನಗೆ ಏನು ಯಾಕಂದ್ರೆ ನಾನು ನನ್ನ ಚಿತ್ರದ ಕತೆ ಹೇಳ್ತೀನಿ ನಾನು ಎಂಬತ್ತು ಏಳು ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಇನ್ನ ಎಂಬತ್ತೆಂಟರಲ್ಲಿ ಇಲ್ಲಿ ನಾನು ಕೂಲಿಗಿಂತ ಚಂದ್ರ ಓಡಾಡ್ತಾ ಇದ್ದೆ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಎಂಟನೇ ಕ್ಲಾಸಿಗೆ ಸೇರ್ಕೊಂಡಾಗ ಜೂನ್ ಎಸ್ ಆರ್ ಎಸ್ ಸ್ಕೂಲ್ಗೆ ಜಾಯ್ನ್ ಆದಾಗ ನಾನು ಆರು ನಲವತ್ತೈದಕ್ಕೆ ಆ ಕೂಡಲಿಗೆ ಬಳ್ಳಾರಿ ಬಸ್ಸು ಕೂಡಿಗೆ ಮಂತ್ರಾಲಯ ಬಸ್ ಇರ್ತಿರಲ್ಲ ನಾಲ್ಕೂವರೆ ಟೈಮ್ ಅಲ್ಲಿ ಅಷ್ಟೊಳಗೆ ಎದ್ದು ಆ ನೀರು ನಾನೇ ಇಟ್ಕೊಂಡು ತೊಟ್ಟಿ ತುಂಬಿಸ್ತಿದೆ ತೊಟ್ಟಿ ತುಂಬಿಸಿ ಸ್ನಾನ ಮಾಡಿ ಚಿತ್ರಂಗ ಇಲ್ಲಾಂದ್ರೆ ಅನ್ನ ತೆರ ಮಾಡಿ ಹೋಗ್ಬೇಕಿತ್ತು ಒಂದ್ ದಿವಸ ಒಂದು ಕಾಲೇಟಾದ್ರೂ ನೀರು ಸೊ ಅವಾಗಿಂದೂ ನಮ್ಗೆ ಇಲ್ಲಿ ನೀರಿನ ನಲವತ್ ಮೂವತ್ತೈದು ನಲವತ್ತು ವರ್ಷದಿಂದ ಇಲ್ಲಿ ಊರಿನ ನೀರಿನ ಸಮಸ್ಯೆ ಇತ್ತು ಗೊತ್ತಿತ್ತು ಅದರ ಜೊತೆಗೆ ಮೂರು ವರ್ಷ ಬರಬಾರ ಟೈಮಲ್ಲಿ ಒಂದು ಎರಡು ಟಿ ಎಂ ಸಿ ನೀರು ಭದ್ರಾ ಜಲಾಶಯದ ನೀರು ತರಲಿಕ್ಕೆ ಎಷ್ಟು ಅರಸಾಹಸ ಪಡಬೇಕಾಯಿತು ನಾವೊಂದು ಅರಸಾಹಸ ಪಟ್ಟಲಿಕ್ಕೆ ಸುಮಾರು ಏಳು ಜಿಲ್ಲೆಗಳು ಮಾನ್ಯರು ಅಲೆಗಳಿಂದ ಹೆಚ್ಚು ಪಟ್ಟಣಗಳು ಹೆಚ್ಚು ನಗರಗಳಲ್ಲಿ ನೀರು ಒಣಗಿ ಬಂತು ಸೊ ಅದು ನಮಗೆ ತುಂಬಾ ಸಮಾಧಾನಕ್ಕವರ ಸಲಹೆ ಅದಕ್ಕೋಸ್ಕರ ನಾನು ಮತ್ತೆ ಇದು ಇದು ಒಂದು ಏನು ಕಾರ್ಯಕ್ರಮ ಇದೆ ಇದು ಅಮೃತ ಯೋಜನೆ ಕೇಂದ್ರ ಸರ್ಕಾರ ಆಚರಣೆ ಭಾಗದ್ದು ಇದು ಈಗ ಇದು ಪಟ್ಟಣ ನಗರಾಭಿವೃದ್ಧಿ ಮತ್ತೆ ಪೌರಂಗಿಲ್ಲ ಬರ್ತದೆ ಈ ನಗರ ಇದು ಪಾವಗಡ ಸ್ಕೀಮ್ ಇದೆ ಇದು ಏಷ್ಯಾದಲ್ಲಿ ಬಿಗ್ಗೆಸ್ಟ್ ಮಲ್ಟಿ ವಿಲೇಜ್ ಸ್ಕೀಮ್ ಅದು ಗ್ರಾಮೀಣ ಅಭಿವೃದ್ಧಿ ಗ್ರಾಮೀಣ ನೀರ ಸರಬರಾಜು ಇಲಾಖೆಗೆ ಬರ್ತದೆ ಇಲಾಖೆ ಬೇರೆ ಯಾವುದೇ ರೀತಿ ಮುಂದೆ ಆಪರೇಷನ್ ಅಂತ ಅದು ಇಲಾಖೆ ಇಲಾಖೆಗೆ ಶಿಫ್ಟ್ ಮಾಡ್ಕೊಳ್ಳಿ ಬಂದಿಲ್ಲ ಅದಕ್ಕೋಸ್ಕರ ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಇಲಾಖೆ ನೀರು ಕೇಳಿರ್ತಾ ಇಲ್ಲ ನಗರ ಅಭಿವೃದ್ಧಿ ಯಾವುದೇ ಕಾರಣಕ್ಕೂ ಮುಂದೆ ಎಲ್ಲ ನಾವು ನೀರು ಕೊಟ್ಟು ಮೈಂಟೇನ್ ಆಗೋದಿಲ್ಲ ಏನಿದ ಸ್ಕೀಮಲ್ಲಿ ಡಿ ಪಿ ಆರ್ ಏನಾಗಿದೆ ಆಗಿದೆ ಸ್ಕೀಮ್ ಅದೆಲ್ಲ ಮುಗಿದ್ರೆ ಯಾವ ರೀತಿಯಿಂದ ಇದು ತರಲಿಕ್ಕೆ ಸಾಧ್ಯ ಇಲ್ಲ ಆಗೋದಿಲ್ಲ ನೀವು ಬೇಕಿದ್ದರೆ ಇನ್ನೊಂದು ಒಂದು ಒಂದುವರೆಗೂ ಸೇರ್ಸ ಕೇಳಿದೆ ಶಾಶ್ವತ ಒಂದು ಸೇಸಪ್ಪ ಅಂತ ನಾನು ಕೇಳಿದೆ ನಾವು ನಾವೆಲ್ಲ ನೋಡ್ತಾ ಇರ್ತೀವಿ ಶಾಶ್ವತ ಅಲ್ಲದ ಜೀವನಕ್ಕೆ ಶಾಶ್ವತ ಹೋರಾಟ ಅನಿಶ್ಚಿತ ಜೀವನಕ್ಕೆ ನಿಶ್ಚಿತ ಹೋರಾಟ ಅಂತ ಹೇಳಿದ್ರು ಸೊ ನಾವು ಶಾಶ್ವತ ಅಲ್ವೋ ಇಲ್ವೋ ಗೊತ್ತಿಲ್ಲ ಆದ್ರೆ ನೀರು ಮಾತ್ರ ಶಾಶ್ವತವಾಗಿ ನಾವು ಕೂಡಿರಲಿಲ್ಲ ಪಟ್ಟಣದ ಜನತೆಗೆ ಸಿಗಬೇಕು ಒಂದು ದೃಷ್ಟಿಯಿಂದ ನಾವು ಇದೊಂದು ಶಾಶ್ವತವಾಗಿ ಅಂದ್ರೆ ಎಷ್ಟೇ ಜನಸಂಖ್ಯೆ ಎಷ್ಟೇ ಬೆಳೆದ್ರು ಈ ಪಟ್ಟಣ ಇಲ್ಲಿ ಜನಗಳಿಗೆ ಒಂದು ಯಾಕಂದ್ರೆ ಒಂದು ಬೇಸಿಕ್ ತಿಂಗ್ ನೀರ್ ಅದು ಸಿಗದೆ ಸಿಗಬೇಕು ಅಂತ ಒಂದು ಒಂದು ಆಸೆ ನನಗೆ ಇದೊಂದು ಆಸೆ ನಮ್ಮ ಇದರಲ್ಲಿ ಕೈಗೂಡಲಿ ಅಂತ ಹೇಳ್ಬಿಟ್ಟು ನಾವು ಇದನ್ನ ಅದನ್ನೊಂದು ಸೇರಿಸಿದೆ ನನ್ನ ಇದ್ರಕ್ಕೋಸ್ಕರ ಮತ್ತೆ ನಿಮ್ಗೆಲ್ಲ ಗೊತ್ತಿದೆ ಹೋದ ವರ್ಷ ವಾಲ್ಮೀಕಿ ಜಯಂತಿಲಿ ನಾನು ಆಡು ಕಾಪಿ ತೋರಿಸ್ದೆ ಅವತ್ತು ನಾನು ಈಪರ್ಗೆ ನಾನು ಕೇಳಿದೆ ನಾಳೆ ಬೆಳಿಗ್ಗೆ ಜಯಂತಿ ಇದೆ ನಾನು ಪಟ್ಟಣದಲ್ಲಿ ನಾನು ಅನೌನ್ಸ್ ಮಾಡಬೇಕು ನೀವು ಏನಾದರೂ ಲೆಟರ್ ಕೊಡ್ಲಿಲ್ಲ ಆಧಾರ್ ಕಾಪಿ ಕೊಡ್ಲಿಲ್ಲ ಗವರ್ಮೆಂಟ್ ಆರ್ಡರ್ ಅಂತಂದ್ರೆ ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ ಅಂತಂದಾಗ ರಾತ್ರಿ ಒಂಬತ್ತು ಮುಕ್ಕಾಲು ಒಂದು ಅವ್ರು ಟೈಪ್ ಮಾಡಿಸಿ ಕಳಿಸಿದ್ರು ಇಲ್ಲ ನಿಮಗೆ ಕಳ್ಸಿದ್ವಿ ನೋಡಿ ಕಾಪಿ ಸರ್ ಅಂತ ಹೇಳ್ಬಿಟ್ಟು ಇಲ್ಲಾಂದರೆ ನಾನು ಇದನ್ನ ದೊಡ್ಡ ಮಟ್ಟದಲ್ಲಿ ನಾನು ಹೋಗ್ತೀನಿ ಅಂತ ಹೇಳಿದಾಗ ಆವಾಗಲೇ ಆಯ್ತು ಬಟ್ ನಾನಾ ಕಾರಣಗಳಿಂದ ಅದು ಸ್ವಲ್ಪ ಅಗ್ರಿಮೆಂಟ್ ಆಗೋದು ಲೇಟ್ ಆಯ್ತು ಮತ್ತೆ ಅದೆಲ್ಲ ಅನುಮೋದನೆ ಆಗೋದು ಯಾಕೆಂದ್ರೆ ಏನಾಗಿದೆ ಕೊಟ್ಟು ಮತ್ತೆ ಪ್ರೊಜೆಕ್ಟ್ ಅಂತ ಮಾತಾಡ್ತಿರ್ಬಿಟ್ಟು ಯಾರು ಇದನ್ನ ಸುಮಾರು ಹದಿನೈದು ವರ್ಷ ಹಿಂದೆ ಎಲ್ಲ ಇದರ ಬಗ್ಗೆ ಆಗಲೇ ಡಿಪೇರ್ ಮಾಡಿ ಮತ್ತೆ ಇದರ ಬಗ್ಗೆ ತಿಳ್ಕೊಂಡಿದ್ರು ಇದಕ್ ಮುಂಚೆ ಯಾರ್ಯಾರು ಕಾರ್ಯದರ್ಶಿಗಳಿದ್ರು ನಾ ನಗರ ಅಭಿವೃದ್ಧಿ ಇಲಾಖೆಯಲ್ಲಿ ಮತ್ತೆ ಗ್ರಾಮೀಣ ನೀರು ಸರಬರಾಜ್ ಇಲಾಖೆ ಕಾರ್ಯದರ್ಶಿಗಳಿದ್ರು ಯಾರ್ಯಾರು ಇದ್ರ ಇಲಾಖೆ ಎಲ್ಲಾ ಕೆಲಸ ಮಾಡಿದ್ರು ಪ್ರತಿಯೊಂದು ಸೀನಿಯರ್ ಆಫೀಸರ್ಸ್ ನ ನಾವು ಭೇಟಿ ಮಾಡಿ ಈ ತರ ಇದು ಕ್ಲೋಸ್ ಆಗಿತ್ತು ಫೈಲ್ ಕ್ಲೋಸ್ ಆಗಿದಾಗ ಮತ್ತೆ ಓಪನ್ ಮಾಡಿಸ್ಬಿಟ್ಟು ನಿರಂತರ ಶ್ರಮ ವಹಿಸಿ ಇವು ಮುಖ್ಯಮಂತ್ರಿಗಳು ಪ್ರತಿ ಜಿಲ್ಲಾ ಶಾಸಕನ ಕಲ್ಸಿದ್ರು ಒಂದ್ಸರಿ ಎಲ್ಲಾ ಅಭಿವೃದ್ಧಿ ವಿಷಯಗಳಲ್ಲಿ ಚರ್ಚೆ ಮಾಡ್ಬೇಕು ಅದನ್ನ ತುಂಬಾ ಹೈಲೈಟ್ ಮಾಡಿ ಈ ಬಗ್ಗೆ ಹೇಳಿದ್ರು ಅವಾಗ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಹೋಯ್ತು ಇದಾಗ ಮತ್ತೆ ಎಲ್ಲಾ ಮುಂಚೆ ಅಧಿಕಾರಿಗಳು ಅವರು ಕರೆಸಿ ಮೀಟಿಂಗ್ ಎಲ್ಲ ಚರ್ಚೆ ಮಾಡಿ ಇಲ್ಲ ತುಂಬಾ ರಿಕ್ವೆಸ್ಟ್ ಮಾಡ್ತಾ ಇದ್ರೆ ತುಂಬಾ ನೀಡ್ ಇದೆ ಮತ್ತೆ ಹೊಸ ಪ್ರಾಜೆಕ್ಟ್ ಅಂತಂದ್ರೆ ತುಂಬಾ ವರ್ಷಗಳಾಗ್ತದೆ ಇದರಲ್ಲೇ ಮುಗಿಸ್ಕೊಳ್ಳೋಣ ಅಂತ ಅಂದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿನ ಬಡ ಜನತೆ ಪರವಾಗಿ ನಮ್ಮ ಪಟ್ಟಣದ ಸಂಪೂರ್ಣ ಜನತೆ ಪರವಾಗಿ ಒಂದು ಶಾಶ್ವತ ಯೋಜನೆಗೆ ಅನುಮತಿಸಿದ ಇವತ್ತು ರೀತಿಯಲ್ಲಿ ನಾವು ನಮ್ಮ ಸರ್ಕಾರ ಜನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವ್ರನ್ನು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರನ್ನು ಮತ್ತು ವಿಶೇಷವಾಗಿ ನಮ್ಮ ನಗರಾಭಿವೃದ್ಧಿ ಸಚಿವರಾದಂತಹ ಬೈರತಿ ಸುರೇಶ್ ಅವರು ಮತ್ತು ಅತಿ ಮುಖ್ಯ ಮುಖ್ಯವಾಗಿ ನಮ್ಮ ಏನು ಪ್ರಧಾನ ಕಾರ್ಯದರ್ಶಿಗಳು ಗ್ರಾಮೀಣ ನೀರು ನಗರ ನೀರು ಸರಬರಾಜು ಇಲಾಖೆ ಗ್ರಾಮೀಣ ಅಂಜು ಪ್ರವೇಶ ಐ ಎಸ್ ಸೀನಿಯರ್ ಐ ಎಸ್ ಆಫೀಸರು ಮತ್ತು ಈಗ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳು ಆಗಿನ ಇದು ಗ್ರಾಮೀಣ ನಗರ ನೀರು ಸರಬರಾಜು ಇಲಾಖೆ ಕಾರ್ಯದರ್ಶಿಗಳು ಎನ್ ಕೆ ಅತೀಕ್ ಅವರು ಇವರು ವಿಶೇಷ ಒಂದು ಗಮನದಿಂದ ಮತ್ತೆ ರಿಟೈರ್ಡ್ ಚೀಫ್ ಇಂಜಿನಿಯರ್ ಪ್ರಕಾಶ್ ಶೆಟ್ಟಿ ಅವರು ಕೂಡ ನಮಗೆ ಇದರಲ್ಲಿ ಸಹಕಾರ ಕೊಟ್ಟರು ಮತ್ತೆ ನಮ್ಮ ತಾಲೂಕು ಜಿಲ್ಲಾ मलिकार्जुन पाटील और कुड़ा लोगों इधर ना ना सलाह पर देते दे इतने लोगे लेकिन बहुत अच्छा लोगे ठीक है सबको सबको इसको मतलब मेरे जैसे जा इनको नॉलेज है गांव में मतलब टोल में क्या हो चाहिए क्या नहीं चाहिए तो सब तरह के मिला के आगे बारा आप वो सबको पूछना है ಅವರು ಈಗಾಗಲೇ ತುಂಬಾ ದೊಡ್ಡ ದೊಡ್ಡ ಸಾವಿರ ಕೋಟಿಗಳು ಕೆಲಸ ದೇಶ ವಿದೇಶಗಳೆಲ್ಲ ಮಾಡಿದ್ದಾರೆ ಈಗ ಇವರೆಲ್ಲಾ ಈಗ ಅಂತಾರಾಷ್ಟ್ರೀಯ ಮಟ್ಟದ ಕೆಲಸ ಮಾಡೋದು ಮಾಡಿ ಅನುಭವ ಇರೋದ್ರಿಂದ ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ ಊಷಿ ಯೂಸ್ ಮಾಡಿ ಮಾಹಿತಿ ಅಂತ ಹೇಳಿದ್ದಾರೆ ಆ ಒಂದು ಇದರಿಂದ ನಾವು ಕೂಡ ಎಲ್ಲ ಕಡೆಯು ಎಲ್ಲ ತಾಲ್ಲೂಕುಗಳಲ್ಲೂ ಎಲ್ಲ ಬೇರೆ ರಾಜ್ಯ ಜಿಲ್ಲೆಗಳಲ್ಲೂ ಕೂಡ ತಾಂತ್ರಿಕ ತೊಂದರೆಗಳ ಅಡಚಣೆಗಳಿಂದ ಮುಂದಕ್ಕೆ ಹೋಗ್ತಾ ಇದೇವೆ ಆ ತರ ನಮ್ದು ಅಂತಲೇ ನಾನು ಅದೆಲ್ಲ ಪ್ಯಾಕೇಜಿಂಗ್ ಇದ್ರೆ ಕೂಡ ನಮ್ಮ ತಾಲೂಕು ವಿಶೇಷ ಪಕ್ಷ ನಮ್ಮ ಮಾಡಿ ಪೈಲಟ್ ಪ್ರಾಜೆಕ್ಟ್ ಅಂತ ನಾವು ಸ್ಟಾರ್ಟ್ ಮಾಡಿಸಿದೀವಿ ಸೊ ತಾವು ಕೂಡ ಇದಕ್ಕೆ ಸಹಕಾರ ಕೊಡಬೇಕು ಬೇರೆ ರೀತಿ ನೆನೆಗಿದುಕೊಳ್ಳೋದು ಬೇರಲ್ಲಿ ನಾನು ಕಳೆಕಳಿ ಮಾಡಬೇಕು ಅಂತ ಒಬ್ಬ ಶಾಸಕರು ಪಡೆದಿರ್ತಕ್ಕಂಥ ಮಾಡ ಅಂತ ಹೇಳಿ ಹೇಳಕ್ ಇಷ್ಟಪಡ್ತಾ ಇದೀನಿ ಇದು ಕೂಡ ಸಿರಶೇಖರ್ ಸಾಹೇಬ್ರವರು ಕೂಡ್ಲಿಗ ಅವರು ಶಾಸಕರಾಗಿದ್ದಾಗ ಒಂದು ಬನ್ನಿಗೋಳು ಅರಮಹಳ್ಳಿ ಕೊಟ್ಟೂರು ಕೂಡ್ಲಿಗಿಗೆ ಒಂದು ನೀರು ನಿಯೋಜನೆ ತಂದಿದ್ದರು ಆಗ ಕೂಡ್ಲಿ ಪಟ್ಟಣಕ್ಕೆ ಬರ್ತಕ್ಕ ಬರ್ತಕ್ಕಂಥ ನೀರಿನ ಸಾಮರ್ಥ್ಯ ಇಪ್ಪತ್ತು ಲಕ್ಷ ಲೀಟ್ರು ಈಗ ಇವತ್ತು ಭೂಮಿ ಪೂಜೆಯನ್ನು ನಮ್ಮ ಶಾಸಕರು ನೆರವೇರಿಸಿದ್ರೆ ಈ ಒಂದು ಕಾಮಗಾರಿ ಪೂರ್ಣಗೊಂಡ ನಂತರ ಕೂಡ್ಲಿಗೆ ಒಂದು ಎಂಬತ್ತು ಲಕ್ಷ ಲೀಟರ್ ಅಂದ್ರೆ ಇಪ್ಪತ್ತು ಲಕ್ಷ ಲೀಟರ್ ನೀರು ಬರ್ತಾ ಇದೆ ಇದ್ರ ಮೂರು ಪಟ್ಟು ಹೆಚ್ಚು ಅಂದ್ರೆ ನಾಲ್ಕು ಪಟ್ಟು ಈಗಾಗಲೇ ಎಂಬತ್ತು ಮಾಲಕ್ ಪಟ್ಟು ಎಂಬತ್ತು ಲಕ್ಷ ಲೀಟರ್ ಅಂತ ಹೇಳಿದ್ರೆ ಇದು ಕರ್ನಾಟಕದ ಪಕ್ಕದಲ್ಲಿ ನದಿಗಳು ಹತ್ರ ಕೂಡ ಯಾರಿ ಕೂಡ ಇಂಥ ಸವಲತ್ತು ಸಿಕ್ಕಿದ್ರೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಯಾಕಂತ ಹೇಳಿದ್ರೆ ಅಂತ ಒಂದು ಕಷ್ಟಕರವಾಗಿರ್ತಕ್ಕಂಥ ಯೋಜನೆಯನ್ನ ಮನೆ ಶಾಸಕರು ಕೂಡಲೇ ಈಗ ನಾನು ಏನಾದರೂ ಮಾಡಬೇಕು ಏನಾದ್ರು ಮಾಡಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡ ಮೇಲೆ ಇವತ್ತು ನೀವೆಲ್ಲ ನೋಡ್ತಿರ್ಬೋದು ನೀರಿನ ಸಮಸ್ಯೆ ಎಷ್ಟಿದೆ ಅಂತ ನೋಡಿಕೊಂಡು ಶುದ್ಧಗಂಗೆ ಅಂತ ಕುಡಿಯೋ ನೀರು ಘಟಕ ತೆಗೆದಿದ್ದೆ ಅವಾಗ ಮೊದಲನೇ ಬಾರಿ ಪಟ್ಟಣದಲ್ಲಿ ಕುಡಿಯೋ ನೀರಿನ ಘಟಕ ననగ తు ఖుషిత అంతూ ఇన్న కుయోనీ యాదే రీతి ఇల్లి తనక దురస్తి చాలూ ఇలా సరియా దురస్తి అయితే అవ్వల్ కుడిత పరిస్థితి ఇప్పుడు అంత శాసకర ముందాలో క్వత శుద్ధ కుడి కొట్టి పెట్రోల్ కొట్టి శాసకీ ಮೂರು ಧನ್ಯವಾದಗಳನ್ನು ತಿಳಿಸ್ಕೆ ಇಷ್ಟಪಡ್ತೀನಿ ಹಾಗೆ ಮುಂದಿನ ದಿನಗಳಲ್ಲಿ ಈ ತರಹ ಕಾರ್ಯಕ್ರಮ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಎಲ್ಲಾ ನಾಗರಿಕರಿಗೆ ವಿಷಯ ಮುಕ್ತರ ಹಾಗೆ ಶಾಸಕರಿಗೆ ಎಲ್ಲಾ ಮುಖಂಡರುಗಳು ಬೆಂಬಲ ನೀಡಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲರೂ ಅವರಿಗೆ ಜೊತೆಯಾಗಿ ನಿಲ್ಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಮತ್ತೊಮ್ಮೆ ಶಾಸಕರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ ಧನ್ಯವಾದಗಳು